Narendra Modi ಅವರು ಪ್ರಧಾನಿ ಆದ್ಮೇಲೆ ಅತಿ ಹೆಚ್ಚು ಲಾಭ ಆಗಿದ್ದು ಅಂಬಾನಿ ಹಾಗೂ ಅದಾನಿಗೆ ಅನ್ನುವಂತಹ ಒಂದು ಮಾತುಗಳನ್ನ ನೀವು ಕೇಳಿರ್ತೀರಿ. ಮೋದಿಯಿಂದ ಅಂಬಾನಿ ಹಾಗೂ ಅದಾನಿ ಇನ್ನಷ್ಟು ಶ್ರೀಮಂತರಾಗ್ತಿದ್ದಾರೆ ಅನ್ನುವಂತ ವಿಪಕ್ಷಗಳು ಕೂಡ ಇದನ್ನೇ ಆರೋಪ ಮಾಡ್ತವೆ. ಆದ್ರೆ ಕಳೆದ ಹತ್ತು ವರ್ಷದಲ್ಲಿ ಅಂಬಾನಿ ಆಸ್ತಿ ಎಷ್ಟು ಹೆಚ್ಚಾಗಿದೆ ಗೊತ್ತಾ? ಈ ಲೆಕ್ಕಾಚಾರ ನೋಡಿದ್ರೆ ಇಡೀ ದೇಶಕ್ಕೆ ಶಾಕ್ ಆಗುತ್ತೆ. ಮೋದಿ ಅವಧಿಯಲ್ಲಿ ಅಂಬಾನಿ ಇಷ್ಟೆಲ್ಲಾ ದುಡ್ಡು ಮಾಡಿದ್ರ, ಇಷ್ಟೆಲ್ಲ ದುಡ್ಡು ಹೆಂಗ್ ಮಾಡಿದ್ರು ಅನ್ನೋದನ್ನ ನಾವೆಲ್ಲರೂ ಯೋಚಿಸ್ಬೇಕಾಗುತ್ತೆ. ಅಂಬಾನಿಯವರು ಹತ್ತು ವರ್ಷದಲ್ಲಿ ಬೆಳೆದಿದ್ದು ಎಷ್ಟು ಅಂತ ನಾವು ಇವತ್ತಿನ ವಿಡಿಯೋದಲ್ಲಿ ಹೇಳ್ತೀವಿ. ಪ್ರಧಾನಿ narendra modi ಅವರು ಅಧಿಕಾರಕ್ಕೆ ಬಂದು ಹತ್ತು ವರ್ಷ ಆಗಿದೆ. ಮೂರನೇ ಅವಧಿಗೆ ಮತ್ತೆ ಮೋದಿ ಅವರು ಅಧಿಕಾರ ವಹಿಸಿಕೊಂಡಿದ್ದಾರೆ. ಮೋದಿ ಯಾವಾಗ ಪಿ ಎಂ ಆದ್ರು ಅಲ್ಲಿಂದನೇ ರಿಲಯನ್ಸ್ ಇಂಡಸ್ಟ್ರೀಸ್ ನ mukesh ambani ಕೂಡ ಅವರ ಸಂಪತ್ತು ಕೂಡ ದೊಡ್ಡದಾಗ್ತಾನೆ ಹೋಗ್ತಿದೆ. ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಇದ್ದಂತಹ ಅಂಬಾನಿಯವರೇ ಬೇರೆ, ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇರೋ ಅಂಬಾನಿಯವರೇ ಬೇರೆ. ಹತ್ತು ವರ್ಷದ ಹಿಂದೆ ಇದ್ದ ಅಂಬಾನಿ ಸಾಮ್ರಾಜ್ಯ ಈಗ ಇಡೀ ವಿಶ್ವವನ್ನೇ ಆವರಿಸುವಷ್ಟಾಗಿದೆ. mukesh ambani ದೇಶದ ಮಾತ್ರವಲ್ಲ, ಇಡೀ ವಿಶ್ವದ ಶ್ರೀಮಂತ ವ್ಯಕ್ತಿಗಳಲ್ಲಿ ಒಬ್ರು. ಪೆಟ್ರೋ ಕೆಮಿಕಲ್ಸ್ ನಿಂದ ಹಿಡಿದು ರಿಟೇಲ್ ಶಾಪ್ ವರೆಗೂ ಇವತ್ತು ರಿಲಯನ್ಸ್ ಸಾಮ್ರಾಜ್ಯ ಇದೆ. ನಿಮ್ಗೆಲ್ಲ ಗೊತ್ತಿರ್ಬೋದು, ಮೊಬೈಲ್ ನೆಟ್ವರ್ಕ್ ಸರ್ವಿಸ್ ಇದೆ, ಬಟ್ಟೆ ಉದ್ಯಮ ಇದೆ, ಚಿನ್ನದ ಮಳಿಗೆಗಳಿದಾವೆ, ಟಿವಿ ವಾಹಿನಿಗಳಿದಾವೆ, ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಇದಾರೆ, ಲೋನ್ ಸರ್ವಿಸ್ ಕೂಡ ಇದೆ. ರಿಲಯನ್ಸ್ ಕಂಪ್ನಿ ಹೆಸರಲ್ಲಿ ಆಸ್ಪತ್ರೆಗಳು ಕೂಡ ಇದಾವೆ. ರಿಲಯನ್ಸ್ ಇವತ್ತು ಕೈ ಹಾಕದ ಕ್ಷೇತ್ರನೇ ಇಲ್ಲ. ಎಲ್ಲದರಲ್ಲೂ mukesh ambani ಅವರ ಮೋನಾಪಲಿ ಸ್ಥಾಪಿಸಿದ್ದಾರೆ. ಅಂದ್ರೆ mukesh ambani ಅವರೇ ಇಲ್ಲಿ ಏಕಸ್ವಾಮ್ಯವನ್ನ ಸ್ಥಾಪಿಸಿದ್ದಾರೆ ಅಂತ ಹೇಳ್ಬೋದು. ಇವೆಲ್ಲ ಸಾಧ್ಯ ಆಗಿದ್ದು ಮೋದಿ ಪ್ರಧಾನಿ ಆದ್ಮೇಲೆ. ಹತ್ತು ವರ್ಷದ ಹಿಂದೆ ಕೆಳ ಹಂತದ ಉದ್ಯಮದಲ್ಲಿದ್ದಂತಹ ಅಂಬಾನಿ ಈಗ ಟಾಪ್ ಒನ್ ಪ್ಲೇಸ್ ನಲ್ಲಿದ್ದಾರೆ. ಅಂದ್ರೆ ಅಂಬಾನಿ ಹತ್ತು ವರ್ಷದಿಂದ ಏನು ಇರ್ಲಿಲ್ಲ ಅಂತೇನಲ್ಲ, ಇದ್ರು. ಆದ್ರೆ ಮೋದಿ ಅವರು ಪ್ರಧಾನಿ ಆದ್ಮೇಲೆ ಹತ್ತು ವರ್ಷದಲ್ಲಿ ಇನ್ನಷ್ಟು ಹೆಚ್ಚಳ ಆಗಿದೆ ಅವರ ಆಸ್ತಿಯಲ್ಲಿ. ಅವರು ಹತ್ತು ವರ್ಷದಲ್ಲಿ ಅವರ ಆಸ್ತಿ ಎಷ್ಟು ಹೆಚ್ಚಾಯಿತು ಅಂತ ಹೇಳ್ತಾ ಹೋಗ್ತೀವಿ. narendra modi ಅವರು ಎರಡ್ ಸಾವಿರದ ಹದ್ನಾಲ್ಕರಲ್ಲಿ ಪ್ರಧಾನಿಯಾಗಿ ಅಧಿಕಾರ ವಹಿಸ್ಕೊಂಡ್ರು. ಈ ವೇಳೆ ಅಂಬಾನಿ ಅವರ ಒಟ್ಟು ಆಸ್ತಿ ಇದ್ದಿದ್ದು ಬರೀ ಇಪ್ಪತ್ತೊಂದು ಮಿಲಿಯನ್ ಡಾಲರ್. ಅಂದ್ರೆ ಎರಡ್ ಸಾವಿರದ ಹದ್ನಾಲ್ಕು ಹದಿನೈದನೇ ಸಾಲಿನಲ್ಲಿ ಅಂಬಾನಿ ಅವರ ಆಸ್ತಿ ಒಂದು ಲಕ್ಷದ ಎಪ್ಪತ್ತೈದು ಸಾವಿರ ಕೋಟಿ ಅಷ್ಟೇ ಇತ್ತು. ಎರಡ್ ಸಾವಿರದ ಹದಿನಾರರಲ್ಲಿ mukesh ambani ಅವರ ಆಸ್ತಿಯಲ್ಲಿ ಕೊಂಚ ಮಟ್ಟದಲ್ಲಿ ಇಳಿಕೆ ಆಗಿತ್ತು. ಅಂಬಾನಿ ಅವರ ಆಸ್ತಿ ಹತ್ತೊಂಬತ್ತು ಪಾಯಿಂಟ್ ಮೂರು ಬಿಲಿಯನ್ ಯು ಎಸ್ ಡಾಲರ್ ಆಗಿತ್ತು. ಅಂದ್ರೆ ಭಾರತೀಯ ರೂಪಾಯಿ ಲೆಕ್ಕದಲ್ಲಿ ಹೇಳೋದಾದ್ರೆ ಆಗ ಸುಮಾರು ಒಂದು ಲಕ್ಷದ ಅರವತ್ತೊಂದು ಸಾವಿರ ಕೋಟಿಯಷ್ಟು ಅಂಬಾನಿ ಅವರ ಆಸ್ತಿ ಇತ್ತು. ಅದೇ ರೀತಿ ಎರಡ್ ಸಾವಿರದ ಹದಿನೇಳರಲ್ಲಿ ಅಂಬಾನಿ ಅವರ ಆಸ್ತಿಯಲ್ಲಿ ಏರಿಕೆ ಕಾಣಿಸ್ತು. ಆ ವರ್ಷ ಅಂಬಾನಿ ಅವರ ಆಸ್ತಿ ಇಪ್ಪತ್ತ್ ಮೂರು ಪಾಯಿಂಟ್ ಎರಡು ಬಿಲಿಯನ್ ಯು ಎಸ್ ಡಾಲರ್ಗೆ ಏರಿಕೆ ಆಯಿತು. ಅಂದ್ರೆ ಭಾರತದ ಲೆಕ್ಕದಲ್ಲಿ ಹೇಳೋದಾದ್ರೆ ಒಂದು ಲಕ್ಷದ ತೊಂಬತ್ತ ನಾಲ್ಕು ಸಾವಿರ ಕೋಟಿ ರೂಪಾಯಿ ಅವರ ಆಸ್ತಿ ಇತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ mukesh ambani ಅವರ ಆಸ್ತಿ ಹೆಚ್ಚು ಕಡಿಮೆ ಡಬಲ್ ಆಗೋಯ್ತು. ಅಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ಅಂಬಾನಿ ಆಸ್ತಿ ನಲವತ್ತು ಬಿಲಿಯನ್ ಯು ಎಸ್ ಡಾಲರ್ಗೆ ಹೋಯ್ತು. ಅಂದ್ರೆ ಸುಮಾರು ಮೂರು ಲಕ್ಷದ ಮೂವತ್ತೈದು ಸಾವಿರ ಕೋಟಿ ರೂಪಾಯಿಗೆ ಅಂಬಾನಿ ಆಸ್ತಿ ಏರಿಕೆ ಆಯ್ತು.
ಎರಡ್ ಸಾವಿರದ ಹತ್ತೊಂಬತ್ತರಲ್ಲೂ ಕೂಡ ಅಂಬಾನಿ ಆಸ್ತಿ ಅದೇ ರೀತಿ ಏರಿಕೆ ಆಗ್ತಾ ಹೋಯ್ತು. ಅವಾಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಐವತ್ತು ಬಿಲಿಯನ್ ಯು ಎಸ್ ಡಾಲರ್ಗೆ ಏರಿಕೆ ಆಯ್ತು. ಅಂದ್ರೆ ನಾಲ್ಕು ಲಕ್ಷದ ಹದಿನೇಳು ಸಾವಿರ ಕೋಟಿ ರೂಪಾಯಿಗೆ ಏರಿಕೆ ಆಯ್ತು. ಇಲ್ಲಿ ವರ್ಷದಿಂದ ವರ್ಷಕ್ಕೆ ಅಂಬಾನಿಯವರ ಆಸ್ತಿ ಡಬಲ್ ಆಗ್ತಾ ಹೋಗಿದ್ದನ್ನ ನಾವಿಲ್ಲಿ ಕಾಣ್ತಾ ಹೋಗ್ಬೋದು. ಸುಮಾರು ಎರಡ್ ಸಾವಿರದ ಹದಿನೆಂಟಕ್ಕಿಂತ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಒಂದು ಲಕ್ಷ ಕೋಟಿಯಷ್ಟು ಹೆಚ್ಚಾಯ್ತು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕೊರೋನಾ ಬಂತು. ಆ ಟೈಮಲ್ಲೂ ಕೂಡ ಆ, ಅಂಬಾನಿಯವರ ಆಸ್ತಿ ಸ್ವಲ್ಪ ಕಡಿಮೆ ಆಯ್ತು. ಯಾಕೆಂದ್ರೆ ಅಮ್ಮ ಲಾಕ್ ಡೌನ್ ಆಯ್ತು, ಸೀಲ್ ಡೌನ್ ಆಯ್ತು. ಸೊ ಎಲ್ಲಾ ಲಾಸುಗಳಾಗಿದ್ರಿಂದ ಅಂಬಾನಿಯವರ ಆಸ್ತಿಯಲ್ಲಿ ಸ್ವಲ್ಪ ಇಳಿಮುಖ ಆಯ್ತು. ಆ, ಹೀಗಾಗಿ ಅವರ ಆಸ್ತಿ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಮೂರು ಲಕ್ಷದ ಏಳು ಸಾವಿರ ಕೋಟಿ ಎಷ್ಟಾಯ್ತು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಿಂದ mukesh ambani ಅವರ ಆಸ್ತಿ ದೊಡ್ಡ ಮಟ್ಟದಲ್ಲಿ ಏರಿಕೆ ಆಯ್ತು ಅಂತ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅಂಬಾನಿ ಅವರ ಆಸ್ತಿ ಎಂಬತ್ನಾಲ್ಕು ಬಿಲಿಯನ್ ಯು ಎಸ್ ಡಾಲರ್ಗೆ ಹೆಚ್ಚಾಯ್ತು. ಅಂದ್ರೆ ಏಕಾಏಕಿ ನಾಲ್ಕು ಲಕ್ಷ ಕೋಟಿ ಹೆಚ್ಚಾಗಿ ಆಗ ಅವರ ಆಸ್ತಿ ಮೌಲ್ಯ ಏಳು ಲಕ್ಷದ ಆರು ಸಾವಿರ ಕೋಟಿ ರೂಪಾಯಿಗೆ ಏರಿಕೆಯಾಗಿದ್ರು. ಅದೇ ರೀತಿ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ mukesh ambani ಅವರ ಆಸ್ತಿ ತೊಂಬತ್ತು ಬಿಲಿಯನ್ ಯು ಎಸ್ ಡಾಲರ್ಗೆ ಏರಿಕೆ ಆಯಿತು. ಅಂದ್ರೆ ಏಳೂವರೆ ಲಕ್ಷ ಕೋಟಿ ರೂಪಾಯಿ ಅಂಬಾನಿ ಅವರ ಬಳಿ ಇತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅಂದ್ರೆ ಕಳೆದ ವರ್ಷ mukesh ambani ಅವರ ಆಸ್ತಿ ಹೆಚ್ಚು ಕಡಿಮೆ ಏಳು ಲಕ್ಷ ಕೋಟಿಯಷ್ಟೇ ಇತ್ತು. ಆದ್ರೆ ಈ ವರ್ಷ ಈ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಂಬಾನಿ ಭರ್ಜರಿಯಾಗಿ ಆಸ್ತಿ ಮಾಡ್ಕೊಂಡಿದ್ದಾರೆ. ಬರೋಬ್ಬರಿ ನೂರ ಇಪ್ಪತ್ನಾಲ್ಕು ಬಿಲಿಯನ್ ಯು ಎಸ್ ಡಾಲರ್ ಅವರ net worth. ಅಂದ್ರೆ mukesh ambani ಅವರು ಈಗ ಹತ್ತು ಲಕ್ಷದ ಐವತ್ತು ಸಾವಿರ ಕೋಟಿ ರೂಪಾಯಿ ಒಡೆಯನಾಗಿದ್ದಾರೆ. ಅಂಬಾನಿಯವರ ಈ ಬೆಳವಣಿಗೆ, ಅಂಬಾನಿಯವರ ಈ ಆರ್ಥಿಕ ಬೆಳವಣಿಗೆಯನ್ನು ಏನಿದೆ ಅದನ್ನು ಗಮನಿಸೋದಾದ್ರೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅವರ ಆಸ್ತಿ ಇದ್ದಿದ್ದು ಕೇವಲ ಒಂದೂವರೆ ಲಕ್ಷ ಕೋಟಿ ರೂಪಾಯಿ. ಆದ್ರೆ ಹತ್ತು ವರ್ಷ ಟೈಮಲ್ಲಿ ಅವರ ಆಸ್ತಿ ಹತ್ತು ಪಟ್ಟು ಹೆಚ್ಚಾಗಿದೆ. ಅಂದ್ರೆ ಈಗ ಅವರ ಆಸ್ತಿ ಹತ್ತು ಲಕ್ಷ ಕೋಟಿಗೂ ಹೆಚ್ಚಿದೆ. ಇನ್ನ ಮುಂದಿನ ವರ್ಷದೊಳಗೆ ಅಂಬಾನಿಯವರ ಆಸ್ತಿ ಹದಿನೈದು ಲಕ್ಷ ಕೋಟಿಗೂ ಹೆಚ್ಚಬಹುದು. ಮೋದಿ ಪ್ರಧಾನಿ ಆದ್ಮೇಲೆ ಅಂಬಾನಿ ಕೂಡ ಬೆಳೀತಿದ್ದಾರೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್. ಅಂಬಾನಿ ಅವರ ಆಸ್ತಿ ಹೆಚ್ಚಾಗಿರೋ ಬಗ್ಗೆ ನೀವೇನಂತೀರಿ? ಕಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ. ಹಾಗೆ ನೋಡ್ತಾ ಇರಿ Lion TV.